ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ರಾಜ್ಯದಲ್ಲಿ ಜಾತಿ ಗಣತಿ ಅರ್ಥಾತ್ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಇದು ಮತ್ತೊಮ್ಮೆ ಶುರುವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದರಷ್ಟೇ ತೀವ್ರತೆಯಲ್ಲಿ ಇನ್ನೊಂದು ವಿಷಯ ಶುರುವಾಗಿದೆ, ಅದು ಧರ್ಮಗಣತಿ ಅಥವಾ ಪ್ರತ್ಯೇಕ ಧರ್ಮ. ವೀರಶೈವ lingayat ಎರಡು ಒಂದೇ ಅಂತ ಕೆಲವರು, ಇಲ್ಲ ಇಲ್ಲ ವೀರಶೈವರೇ ಬೇರೆ ಲಿಂಗಾಯತರೇ ಬೇರೆ ಅಂತ ಒಬ್ಬರು, ಪ್ರತ್ಯೇಕ ಧರ್ಮದ ಸ್ಥಾನಮಾನ ಬೌದ್ಧರಂತೆ ಸಿಖ್ಖರಂತೆ ಪಾರ್ಸಿಗಳಂತೆ ನಮಗೂ ಇರಬೇಕು ಅಂತ ಹೇಳಿ ಇನ್ನೊಂದು ವರ್ಗ ಇಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. Time and again time and again ಹಿಂದೆ ಸಿದ್ದರಾಮಯ್ಯನವರು ತಮ್ಮ ಮೊದಲ ಅವಧಿಯಲ್ಲಿ ಸಿ ಎಂ ಆಗಿದ್ದರು, ಆಗ ಪ್ರತ್ಯೇಕ lingayat ಧರ್ಮದ ವಿಚಾರ ಮುನ್ನೆಲೆಗೆ ಬಂದಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾದವು. ಇದಾದ ಮೇಲೆ ಮೈತ್ರಿ ಸರ್ಕಾರಗಳು ಬಂದವು, B J P J D S ಮೈತ್ರಿ ಸರ್ಕಾರಗಳೆಲ್ಲ ಬಂದ ಮೇಲೆ ಆವಾಗ ಆನಂತರ ಬಿ ಜೆ ಪಿ ಪ್ರಮುಖವಾಗಿ ಸರ್ಕಾರದಲ್ಲಿ ದೊಡ್ಡ ಭಾಗವಾಯಿತು. ಆಗ ಅವ್ರು ಮಾಡಿದ್ದೇನು ಅಂತ ಹೇಳಿದ್ರೆ, ಕೋಳಿನ ಯಾವ ಥರ ಕಟ್ ಮಾಡಬೇಕು, ಕುರಿನ ಯಾವ ಥರ ಕಟ್ ಮಾಡಬೇಕು, ಒಂದೇ ಏಟು ಕಟ್ ಮಾಡಿದ್ರೆ ತಿನ್ಬೋದಾ, ಇಲ್ಲ ಸ್ವಲ್ಪ ನಿಧಾನ ಕಟ್ ಮಾಡಿ ಹಲಾಲ್ ಮಾಡಿ ತಿಂದರೆ ಹೇಗಿರುತ್ತೆ, ಈ ಥರದ ವಿಚಾರದಲ್ಲಿ ಮತ್ತದೇ ಧರ್ಮ ಆ ಒಂದು ವಿಚಾರದಲ್ಲಿ ಹಿಜಾಬು ಹಲಾಲು ಇವ್ರ ಕಾಲ ಕಳೆದರು. ಈಗ ಮತ್ತೆ ಈ ಸರ್ಕಾರದಲ್ಲಿ ಜಾತಿ ಗಣತಿ ಅಂತ ಒಂದು ವರ್ಡನ್ನು ಏನು ಕರಿತಾ ಇದ್ದಾರೆ, ಜಾತಿ ಗಣತಿ ಅಲ್ರಿ, ಸಾಮಾಜಿಕ ಶೈಕ್ಷಣಿಕ ಆರ್ಥಿಕವಾಗಿ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಯಾರ ಬಳಿಯಲ್ಲಿ ಸೌಕರ್ಯಗಳು ಸೌಲಭ್ಯಗಳು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ವೋ ಅಂಥವರಿಗೆ ಕೊಡ್ತಕ್ಕಂಥ ಉದ್ದೇಶ ಅಷ್ಟೇ ಇರೋದು. ಇದರಲ್ಲಿ lingayat ವೀರಶೈವ ಧರ್ಮದ ಮುಖಂಡರುಗಳು ಈಗ ಗುಂಪು ಗುಂಪಾಗಿ ಸಭೆ ಮಾಡ್ತಿರೋದು ಯಾಕೆ, ಸಮಾವೇಶ ಮಾಡ್ತಿರೋದು ಯಾಕೆ, ನಿರ್ಣಯಗಳ ವಿಚಾರದಲ್ಲಿ ತಮ್ಮ ನಿಲುವನ್ನು ತಿಳಿಸ್ತಾ ಇರೋದು ಯಾಕೆ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಎಚ್ ಎಂ ರೇಣುಕಾ ಪ್ರಸನ್ನ ಅವರಿದ್ದಾರೆ, ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಕಾರ್ಯದರ್ಶಿ. ಸ್ವಾಗತ ನಿಮಗೆ ರೇಣುಕಾ ಪ್ರಸನ್ನ ಅವರೇ ನಿಮಗೊಂದು ಡಿಬೇಟ್ಗೆ. ಪಾರ್ವತೀಶ್ ಬಿಳಿದಾಳೆ ಅವರಿದ್ದಾರೆ, ಹಿರಿಯ ಪತ್ರಕರ್ತರು. ಸ್ವಾಗತ ನಿಮಗೆ ಪಾರ್ವತೀಶ್ ಅವರೇ ಈ ಡಿಬೇಟ್ಗೆ. ನಟರಾಜ್ ಗೌಡ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ನಟರಾಜ್ ಗೌಡ್ರೆ. ನಟರಾಜ್ ಗೌಡ್ರೆ, ಈಗ ಈ ಒಂದು ಕಡೆ ಎಂ ಬಿ ಪಾಟೀಲ್ರು ಮಾತಾಡ್ತಾ ಇದ್ದಾರೆ, ಇಲ್ಲ ಇಲ್ಲ ಎಲ್ಲ ಬೇರೆ ಬೇರೆನೇ ಇದು, ವೀರಶೈವರೇ ಬೇರೆ ಲಿಂಗಾಯತರೇ ಬೇರೆ ಅಂತೇಳಿ. eshwar Khandre ಅವರು ಮಾತಾಡ್ತಾರೆ, ವೀರಶೈವರು ಲಿಂಗಾಯತರು ಒಂದೇ ಅಂತ ಹೇಳಿ. ಇನ್ನೊಂದು ಕಡೆ ಇಲ್ಲ ಇಲ್ಲ ಆಗ ಸ್ವಾಮಿ ಶತಾಯುಷಿಗಳಿದ್ದಾಗ ವೀರಶೈವ lingayat ಎಲ್ಲ ಒಂದೇ ಅಂತ ಅವರೇ ಹೇಳಿಬಿಟ್ಟಿದ್ರು ಅಂತ. ಅವರು ಜೀವಂತವಾಗಿದ್ದಾಗಲೇ ಶತಾಯುಷಿಗಳ ಈ ಮಾತಿಗೆ ಎಷ್ಟು ಮಟ್ಟಿಗೆ ಸಮ್ಮತ ಆಯಿತು, ಸಹಮತ ಆಯಿತು ನಾವು ನೀವು ನೋಡಿದ್ವಿ.
ಹೌದು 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 ಹೌದು
ಅವರು ಬದುಕಿದ ಕಾಲದಲ್ಲೇ ಪೂರ್ತಿ ಗೌರವದೊಂದಿಗೆ ನಾನು ಮಾತಾಡ್ತಾ ಇದ್ದೀನಿ.
ಖಂಡಿತ.
ಅವರು ಬದುಕಿದ ಕಾಲದಲ್ಲಿ ಎರಡು ಒಂದೇ ಅಂತ ಹೇಳಿದಾಗ್ಲೂ ಅದಕ್ಕೆ ಎಷ್ಟು ಮಟ್ಟಿಗೆ ಅದನ್ನು ರಿಸೀವ್ ಮಾಡಿದ್ರು ಮಾಡಲಿಲ್ಲ, ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ಪಾಯಿಂಟು, ಈಗ ನಿಮಗಾಗಲಿ ಬಿ ಜೆ ಪಿಯವ್ರಿಗಾಗಲಿ ಧರ್ಮದ್ದು ಜಾತಿದು ತರಲಿಲ್ಲ ಅಂದರೆ ನಿಮ್ಮ ರಾಜಕೀಯದ ಬೇಳೆಗಳು ಬೇಯಲ್ವಾ? ಇದೇ ನಿಮ್ಮ ಉಸಿರಾಟನ, ಇದೇ ನಿಮ್ಮ ಅಸ್ತಿತ್ವನ ಅಂತ.
ನೋಡಿ, lingayat ವೀರಶೈವ, ವೀರಶೈವ lingayat ಪ್ರತ್ಯೇಕ ಧರ್ಮ ಇದು ಪಕ್ಷಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಲ್ಲ.
ಹ್ಞೂ
ಆ ಸಮುದಾಯಕ್ಕೆ, ಆ ಸಮಾಜಕ್ಕೆ, ಆ ಮಠಾಧೀಶರಿಗೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಬಸವ ತತ್ವ ಇವತ್ತಿಂದ ಇಲ್ಲ, lingayat dharma ಆಗಬೇಕು ಅಂತೇಳಿ ಇವತ್ತಿಂದ ಕೂಗಿಲ್ಲ, ನೂರಾರು ವರ್ಷಗಳಿಂದ ಕೂಗಿದೆ, ಅದು ಇವಾಗಲೂ ಇದೆ. ಮಠಾಧೀಶರುಗಳು ಮಾಡ್ತಾ ಇದ್ದಾರೆ. ಇದು ರಾಜಕೀಯ ಪಕ್ಷ ಮಾಡ್ತಾ ಇಲ್ಲ, ಈಗ ಬಿ ಜೆ ಪಿನೂ ಮಾಡ್ತಾ ಇಲ್ಲ, ಕಾಂಗ್ರೆಸ್ಸು ಮಾಡ್ತಾ ಇಲ್ಲ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಯಡಿಯೂರಪ್ಪನವರು ವೀರಶೈವ lingayat ಪ್ರತ್ಯೇಕ ಧರ್ಮ ಬೇಕು ಅಂತೇಳಿ ಪತ್ರ ಬರೆದಿದ್ರು, ತಮ್ಮ ಸಹಿ ಹಾಕಿ. ಎರಡು ಸಾವಿರದ ಹದಿಮೂರರಲ್ಲಿ ಮಠಾಧೀಶರುಗಳೆಲ್ಲ ಒಂದು ಸೇರಿ, ಸಭೆ ಸೇರಿ, ಲಕ್ಷಾಂತರ ಜನ ಸೇರಿ ಒಂದು ಧರ್ಮ ಸಪ್ರೇಟ್ ಆಗಬೇಕು ಅಂತ ಹೇಳ್ತಾ ಇರೋದು ಅವರು ಮಠಾಧೀಶರುಗಳು ಹೊರತು ಪಕ್ಷ ಆಗಲಿ ಸರ್ಕಾರ ಆಗಲಿ ಅಲ್ಲ. ಆಮೇಲೆ ಅವರಲ್ಲಿ ತೀರ್ಮಾನ ಮಾಡ್ಕೋಬೇಕಾದ್ದು ಇದು ಬರೀ ಲಿಂಗಾಯತನ, ವೀರಶೈವ ಲಿಂಗಾಯತನ ಅಂತ ತೀರ್ಮಾನ ಮಾಡ್ಕೋಬೇಕಾದ್ದು ಅವರು ಸೇರಿದ್ದು.
ಅವತ್ತಿನ ಸಿದ್ದರಾಮಯ್ಯನವ್ರ ಸರ್ಕಾರ ಯಡಿಯೂರಪ್ಪನವ್ರ ಆಸೆಯನ್ನು ಪೂರೈಸಬೇಕು ಅಂತೇಳಿ ಹೆಜ್ಜೆ ಇಟ್ಟಿದ್ದು ಅದೇ ಉದ್ದೇಶ.
ನೋಡಿ, ಸರ್ಕಾರ ಏನು ಗೊತ್ತಾ, ಅದು ಈಗ
ಯಡಿಯೂರಪ್ಪನವರ ಆಜ್ಞೆ ಏನಿತ್ತೋ ಆಜ್ಞೆಯನ್ನು ಪಾಲಿಸೋದಕ್ಕೆ ಅಂತೇಳಿ ಸಿದ್ದರಾಮಯ್ಯನವರು ಕಾಯಾವಾಚ ಮನಸ್ಸ ನಿಂತುಬಿಟ್ಟಿದ್ರು ಅವತ್ತು.
ನೋಡಿ, ಯಾವುದೇ ಸರ್ಕಾರ ಬಂದರೂ ಕೂಡ ಜನರ ಕೂಗಿದೆಯಲ್ಲ, ಅದಕ್ಕೆ ಕಿವಿಗೊಡಬೇಕು, ಸ್ಪಂದಿಸಬೇಕು, ಅಷ್ಟೇ ಅಷ್ಟೇ.
ಯಡಿಯೂರಪ್ಪನವ್ರ ಮಾತು ಯಡಿಯೂರಪ್ಪನವ್ರ ಮಾತಾಗಿತ್ತಾ, ಇಡೀ ಸಮುದಾಯದ ಮಾತಾಗಿತ್ತಾ, ಜನರ ಕೂಗಾಗಿ ಯಾರು ಜನ ದಂಗೆ ಎದ್ದು ಬಿಟ್ಟಿದ್ರು ರೋಡ್ ರೋಡಲ್ಲಿ?
ನಾನು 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 ನೋಡಿ, ಈಗ ಯಾರು ದಂಗೆ ಹೇಳ್ಬೇಕಾ, ಯಾರು ದಂಗೆ ಹೇಳ್ಬಾರ್ದ, ಬಸವತತ್ವ ಪಾಲಿಸೋಂಥವ್ರು ಯಾರು, ವೀರಶೈವ ಬಸವತತ್ವವನ್ನು ಪಾಲಿಸೋಂಥವ್ರು ಯಾರು, ಅದು ನೀವು ನಾವು ಇವತ್ತು ತೀರ್ಮಾನ ಮಾಡುವಂಥದ್ದಲ್ಲ. ಅದು ನಾವು ಇವತ್ತು ನಾವು ಚರ್ಚೆ ಮಾಡ್ಬೋದು, ಈ ಮುನ್ನೆಲೆಗೆ ಬಂದಿರೋದ್ರಿಂದ ಚರ್ಚೆ ಮಾಡ್ಬೋದು. ನಾನು ಒಕ್ಕಲಿಗನಾಗಿ ಬಸವತತ್ವನ ಬಸವ ಅನುಯಾಯಿ ನಾನು.